ನಮಸ್ಕಾರ ಸ್ನೇಹಿತರೆ, ಇದು ಸಾವಿರದ ಒಂಬೈನೂರ ನಲವತ್ತೇಳರ ಲಾಸ್ ಏಂಜಲೀಸ್ನ ಕತೆ. ಹಾಲಿವುಡ್ಗೆ ಇರುವ ಗ್ಲಾಮರ್ ಮುಖದ ಹಿಂದೆ ಅಡಗಿದ ಒಂದು ಭೀಕರ ರಹಸ್ಯ. ಒಂದು ಹೆಸರು ಇಂದಿಗೂ ಪೊಲೀಸ್ ಫೈಲುಗಳಲ್ಲಿ ರಕ್ತಸಿಕ್ತ ಅಧ್ಯಾಯವಾಗಿ ಉಳಿದಿದೆ, the black ಡಹ್ಲಿಯಾ. ಆಕೆ ಹೆಸರು ಎಲಿಜಬೆತ್ ಶಾರ್ಟ್. ಇಪ್ಪತ್ತೆರಡು ವರ್ಷದಲ್ಲಿ ಒಬ್ಬಳು ನಟಿ ಆಗುವ ಕನಸು ಕಂಡ ಸುಂದರ ಯುವತಿ. ಆಕೆಯನ್ನು ಬ್ಲ್ಯಾಕ್ ಡಹ್ಲಿಯಾ ಎಂದು ಕರೆಯುತ್ತಿದ್ದರು. ಜನವರಿ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಎಲಿಜಬೆತ್ ದೇಹವು ಒಂದು ನಿರ್ಜನ ಪ್ರದೇಶದಲ್ಲಿ ಪತ್ತೆಯಾಗಿತ್ತು. ಆದರೆ ಅದು ಕೇವಲ ಕೊಲೆಯಾಗಿರಲಿಲ್ಲ. ಕೊಲೆಯ ರೀತಿ ಅತ್ಯಂತ ಭೀಕರವಾಗಿತ್ತು ಮತ್ತು ಮನಸ್ಸಿಗೆ ಆಘಾತ ನೀಡುವಂತಿತ್ತು. ಆಕೆಯ ದೇಹವನ್ನು ಅತ್ಯಂತ ನಿಖರವಾಗಿ ಅರ್ಧಕ್ಕೆ ಕತ್ತರಿಸಿ ಅಲ್ಲಿಡಲಾಗಿತ್ತು. ಪೊಲೀಸರ ಪ್ರಕಾರ ಇದು ಒಬ್ಬ ನುರಿತ ಸರ್ಜನ್ ಮಾಡಿದ ಕೆಲಸದಂತೆ ಕಂಡಿತ್ತು. ಹಾಲಿವುಡ್ನ ಬೆಚ್ಚಿ ಬೀಳಿಸಿದ ಈ ಕಗ್ಗೊಲೆಯನ್ನು ಮಾಡಿದ ಆ ಮನೋರೋಗಿ ಯಾರು? ಆತನ ಉದ್ದೇಶ ಏನು? ಅವನು ಯಾಕೆ ಈ ಕೊಲೆ ಮಾಡಿದನು? ಈ ಪ್ರಕರಣ ಏಕೆ ಇತಿಹಾಸದ ಅತ್ಯಂತ ದೊಡ್ಡ ಸಸ್ಪೆನ್ಸ್ ಆಗಿ ಉಳಿದಿದೆ? ತಿಳಿಯಲು ತಪ್ಪದೆ ನೋಡಿ BlackDahlia murder part two.